ಸರ್, ನಾನು ಇವತ್ತು ಸೇತು ಬಂಧ ಕಾರ್ಯಕ್ರಮದಲ್ಲಿದ್ದರೆ ವಿದ್ಯಾಪೋಷಕ ಆಯೋಜನೆ ಮಾಡಿರುವಂಥದ್ದು. ನೀವು ವಿದ್ಯಾಪೋಷಕದ ಹಳೆ ವಿದ್ಯಾರ್ಥಿ ಆಗಿದ್ದೀರಿ ಅಂತ ಕೇಳ್ಪಟ್ಟಿದ್ದೀನಿ. ವಿದ್ಯಾಪೋಷಕದ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಣ್ಣ, ವಿದ್ಯಾಪೋಷಕ ಅನ್ನೋದು ಒಂದು ಕಮ್ಯುನಿಟಿ. ಇದು ಸ್ಟಾರ್ಟಾಗಿ ಆಲ್ಮೋಸ್ಟ್ ಒಂದು 20-22 ವರ್ಷ ಆಯಿತು. ನಾನು ವಿದ್ಯಾಪೋಷಕ, ನಾನು ನನ್ನ SSLC ಇದ್ದಾಗಿಂದ ನಾನು ವಿದ್ಯಾಪೋಷಕ ಸ್ಕಾಲರ್ಶಿಪ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ಕಾಲರ್ಶಿಪ್ ಅಂದರೆ ನಿಮ್ಗೆ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳು ಯಾರಾದ್ರೂ ಇದ್ದರೆ ಅವ್ರ ಎಜುಕೇಷನ್ ಸ್ವಲ್ಪ ಸಹಾಯಾರ್ಥವಾಗಿ, ಕಂಪ್ಲೀಟ್ ನೋಡದೇ ಇದ್ರೂ ಅವ್ರಿಗೆ ಎಜುಕೇಷನ್ ಎಷ್ಟು ಸಹಾಯ ಆಗಬೇಕು ಅಷ್ಟು ಸ್ಕಾಲರ್ಶಿಪ್ನ ವಿದ್ಯಾಪೋಷಕರು ಕೊಡ್ತಾಯಿದ್ರು. ನಾನೊಬ್ಬ ಬೆನಿಫಿಷರಿ ಆಗಿದ್ದೀನಿ. ಸೊ ಇವಾಗ ನಾನು ನನ್ನ ಎಜುಕೇಷನ್ ಎಲ್ಲ ಮುಗಿಸಿ ನಾನು ಇವಾಗ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಕೆಲಸ ಮಾಡಿ ಇವಾಗ ನಾನು ಆ್ಯಸ್ ಅ ಸೆಲ್ಫ್ ವಾಲಂಟಿಯರ್ ಆಗಿ ನಾನು ವಿದ್ಯಾಪೋಷಕ ಸೇತು ಬಂಧ ಕಾರ್ಯಕ್ರಮ ಇದೆಲ್ಲ, ಬ್ರಿಡ್ಜ್ ಕ್ಯಾಂಪ್ ಕೋರ್ಸ್ ಎಲ್ಲ ಇರುತ್ತಲ್ಲ, ಇಲ್ಲಿ ನಾವು ಬಂದು ನಮಗೆ ನಮ್ದು ಏನು ಎಕ್ಸ್ಪೀರಿಯನ್ಸ್ ಇರುತ್ತೋ, ನಮ್ಮ ಕಾರ್ಪೊರೇಟ್ ವರ್ಲ್ಡಲ್ಲಿ ನಾವೇನು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ, ನಮ್ದು ಏನಾದ್ರು ವ್ಯೂಸ್ ಥಾಟ್ಸ್ ಏನಾದಿದ್ದರೆ ಈಗಿನ ವಿದ್ಯಾಪೋಷಕ ಕರೆಂಟ್ ಸ್ಕಾಲರ್ಶಿಪ್ ತೊಗೊಳ್ತಾ ಇರೋ ವಿದ್ಯಾರ್ಥಿಗಳಿಗೆ ನಾವು ಅದನ್ನು ನಮ್ದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀವಿ. ಸೊ that ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ.